10ನೇ ಸರ್ಗವನ್ನು ನೋಡಿದ್ವಿ. ಇನ್ನು 11ನೇ ಸರ್ಗದಲ್ಲಿ ದಶರಥ ಋಷ್ಯಶೃಂಗನನ್ನು ಹೇಗೆ ಕರ್ಕೊಂಡ್ ಬರ್ತಾನೆ ಅನ್ನೋದು. ಅದಕ್ಕಿಂತ ಮೊದಲು ಪೂರ್ವಭಾವಿಯಾಗಿ ಋಷ್ಯಶೃಂಗ ಅನ್ನೋ ಹೆಸರು ಹೇಗೆ ಅಂತ ಬಂತು. ಒಬ್ಬ ಋಷಿ, ಶೃಂಗ ಅಂದ್ರೆ ಕೋಡು, ಅವನ ತಲೆ ಮೇಲೆ ಒಂದು ಕೋಡಿತ್ತು ಅಂತ, ಜಿಂಕೆ ತರ ಕೋಡಿತ್ತು ಅವನ ತಲೆ ಮೇಲೆ ಅಂತ. ಅದಕ್ಕೆ ಕತೆಗಳು ಬೇರೆ ಬೇರೆ ತರ ಪುರಾಣದಲ್ಲಿ ಬರ್ತದೆ. ಕೆಲವರು ಹೇಳೋ ಪ್ರಕಾರ ವಿಭಾಂಡಕ ಋಷಿ ಊರ್ವಶಿಯಿಂದ ಪಡೆದಂತ ಮಗ ಈತ ಅಂತ. ಊರ್ವಶಿ ದೇವೇಂದ್ರನ ಆಸ್ಥಾನದಲ್ಲಿರುವಂತ ಸುಂದರಿ ಅಪ್ಸರೆ ಆಕೆ. ಆಕೆ ಭೂಮಿಗೆ ಬಂದಾಗ ಆಕೆ ಇವನ್ ಜೊತೆಗಿದ್ದಾಗ ಇವನ್ ಮಗು ಆಗುವಂಥದ್ದು ಋಷ್ಯಶೃಂಗ ಅಂತ ಒಂದು ಹೇಳ್ತಾರೆ. ಇನ್ನೊಂದು ವಿಚಿತ್ರವಾದ ಕಥೆ ಇದೆ ಅದು. ಊರ್ವಶಿಯರು ತನ್ನ ಗೆಳತಿಯರ ಜೊತೆಗೆ ಬಂದು ಸ್ನಾನ ಮಾಡ್ತಿದ್ಲು ನದಿಯಲ್ಲಿ. ವಿಭಾಂಡಕ ಋಷಿಗೆ ಹೋದ್ರು. ಊರ್ವಶಿಯನ್ನು ನೋಡಿದಾಗ ಆತನಿಗೆ ಉದ್ರೇಕ ಆಗಿ ವೀರ್ಯಸ್ಖಲನ ಆದಾಗ ಅದು ನೀರಲ್ಲಿ ತೇಲ್ ಹೋಗ್ತಿರ್ಬೇಕಾದ್ರೆ ಒಂದು ಜಿಂಕೆ ಕುಡಿತು ಅದನ್ನ. ಜಿಂಕೆ ಹೊಟ್ಟೆಯಲ್ಲಿ ಹುಟ್ಟಿದ ಈತ, ಆದ್ರಿಂದ ಜಿಂಕೆ ತರ ತಲೆ ಮೇಲೆ ಕೋಡಿತ್ತು ಅಂತ. ಈ ಕಥೆಗಳೆಲ್ಲ ತುಂಬಾ ಸಾಂಕೇತಿಕವಾಗಿರುವಂತಹದ್ದು. ಸಾಂಕೇತಿಕವಾಗಿರುವುದಂದ್ರೆ ಜಿಂಕೆ ಗುಣ ಹೇಗೆ ಅಂದ್ರೆ ನಿರ್ಮಲವಾದ ಮನಸ್ಸು ಜಿಂಕೆ, ಯಾರನ್ನೂ ಹಾನಿ ಮಾಡಲ್ಲ, ಅದು ಯಾವ ಪ್ರಾಣಿಯನ್ನು ಕೊಲ್ಲಲ್ಲ, ಯಾರಿಗೂ ನೋವು ಉಂಟು ಮಾಡಲ್ಲ, ತನ್ನ ಬೇಕಾದ ಹುಲ್ಲನ್ನು ತಿನ್ನತ್ತೆ, ಹೆದರ್ಕೊಂಡಿರುತ್ತೆ, ಚಪಲವಾಗಿರುವಂಥದ್ದು, ತಕ್ಷಣ ಓಡಿ ಹೋಗುವಂಥದ್ದು, ಹೆದರ್ಕೊಂಡು ಓಡುವಂಥ ಜಿಂಕೆ ಅದು. ಹಾಗೆ ನಿರ್ಮಲವಾದ ಮನಸ್ಸಿನವನಾದ್ದರಿಂದ, ಜಿಂಕೆ ಥರ ಸ್ವಭಾವದವನಾಗಿರೋದ್ರಿಂದ, ನಾಚಿಕೆ ಸ್ವಭಾವ ಇರೋದ್ರಿಂದ ಅವನು ಋಷಿ ಜಿಂಕೆಯಿಂದ ಹುಟ್ಟಿದವನು ಅಂತ ಒಂದು ಕಥೆ ಹೇಳ್ತಾರೆ. ಕಥೆಗಳು ನಾವು ಯಾವಾಗಲೂ ನಮ್ಮ ಪುರಾಣ ಕಥೆಗಳಲ್ಲಿ ಕಥೆಗಳ ಸಂಕೇತವನ್ನ ನೆನಪಿಟ್ಕೋಬೇಕು. ಸಂಕೇತ ಬಿಟ್ಟುಬಿಟ್ರೆ ಅರ್ಥ ವಿಚಿತ್ರ ಆಗುತ್ತೆ. ಒಂದ್ ಸಣ್ಣ ಉದಾಹರಣೆ ಹೇಳ್ಬೇಕು. ಶಂಕರಾಚಾರ್ಯರು ಪುಟ್ಟ ಮಗು ಆಗಿದ್ದಾಗ, 5 ವರ್ಷ ಹುಡುಗ, ತಂದೆ ಶಿವಗುರು ನದಿಯಲ್ಲಿ ಸ್ನಾನ ಮಾಡಿ ಬಂದ್ರು. ಒಂದು ಪೂಜೆ ಮಾಡಿ ದೇವ್ರ ಮುಂದೆ ನಮಸ್ಕಾರ ಮಾಡಿದ್ರು. ಅವ್ರು ಹೇಳಲಿಲ್ಲ, ತೀರ್ಕೊಂಡ್ಬಿಟ್ರು. ಎಲ್ರಿಗೂ ಆಘಾತ ಆಯ್ತು. ಅಮ್ಮ ಅಳ್ತಾ ಇದ್ದಾರೆ, ಎಲ್ರೂ ಅಳ್ತಾ ಇದ್ದಾರೆ. ಪುಟ್ಟ ಹುಡುಗ ಶಂಕರ ಕೇಳಿದ ಅಪ್ಪನ, ಅಮ್ಮ ಅಪ್ಪನಿಗೆ ಏನಾಯ್ತು? ಅಪ್ಪ ಹೋಗ್ಬಿಟ್ರಪ್ಪ. ಎಲ್ಲಿ ಹೋದ್ರು? ಸ್ವರ್ಗಕ್ಕೆ ಹೋದ್ರು. ಯಾವಾಗ ಬರ್ತಾರೆ? ಏನ್ ಬರಲ್ಲ ಅವ್ರು, ಮುಗೀತು, ಇನ್ ನೋಡಕ್ ಆಗೋದೇ ಇಲ್ಲ ಅವ್ರನ್ನ ಅಂತ ಹೇಳಿದ್ಲು. ಏನಿದು ಸಾವು ಅಂತ ಹೇಳಿ. ಯಾಕಾಯ್ತು ಅವ್ರಿಗೆ? ಅವ್ರಿಗೆ ಮಾತ್ರ ಅಲ್ಲಪ್ಪ, ಎಲ್ರಿಗೂ ಆಗತ್ತೆ, ನನಗೂ ಆಗತ್ತೆ. ನನಗೂ ಆಗತ್ತಾ ಅಂತ ಶಂಕರ ಕೇಳ್ದ. ನನಗೂ ಆಗತ್ತೆ, ನಿನಗೂ ಆಗತ್ತಪ್ಪ, ಒಂದ್ ದಿವ್ಸ ಒಂದ್ ದಿವ್ಸ ನಾವೆಲ್ಲ ಹೋಗ್ಲೇಬೇಕಾದವರು. ಎಷ್ಟು ಚೆನ್ನಾಗಿದೆ ನೋಡಿ ಮಾತು. ಎಲ್ರು ಒಂದಲ್ಲ ಒಂದ್ ದಿವ್ಸ ಇಲ್ಲಿಂದ ಹೋಗ್ಲೇಬೇಕು. ತಕ್ಷಣ ಹುಡುಗ ಕೇಳಿದ, ಹೋಗೋದೇ ಖಾತ್ರಿ ಆದ್ರೆ ಬಂದ್ವಿ ಯಾಕೆ? ಯಾಕೆ ಬಂದ್ವಿ ಇಲ್ಲಿ? ಕೋಹಂ ಕುತಾಯಾತಃ, ನಾ ಯಾರು, ಯಾಕೆ ಬಂದೆ ಇಲ್ಲಿ ಅಂತ ಕೇಳ್ಕೊಂಡ ಪ್ರಶ್ನೆ. ಅವನ ಮನಸ್ಸಲ್ಲಿ ಗಾಢವಾಗಿ ಕೂತ್ಕೊಂಡ್ಬಿಡ್ತು. ಒಂದಲ್ಲ ಒಂದ್ ದಿವಸ ಸಾವು ತಗೊಂಡು ಹೋಗ್ಬಿಡುತ್ತೆ ನಮ್ಮನ್ನ. ಸಾವು ನಮ್ಮನ್ನು ತಗೊಂಡು ಹೋಗೋದಕ್ಕಿಂತ ಮೊದಲು ಈ ಜೀವನದ ಅರ್ಥ ತಿಳ್ಕೊಬೇಕಲ್ಲ ನಾನು. ಆ ಜ್ಞಾನಿ ಶಂಕರ.
ಕತೆ ನಾವು ಕೇಳಿದ್ದೀವಿ. ಅಮ್ಮನ ಜೊತೆಗೆ ನದಿಗೆ ಹೋದ, ಅಮ್ಮ ಬಟ್ಟೆ ಒಗಿತಾ ಇದ್ರು, ಹುಡುಗ ಈಸ್ತಾ ಇದ್ದ, ಮೊಸಳೆ ಬಂದು ಕಾಲು ಹಿಡ್ಕೊಂಡ್ಬಿಡ್ತಾ ಒಂದು. ತಕ್ಷಣ ಕೂಕೊಂಡ, ಅಮ್ಮ ಈ ಮೊಸಳೆ ಕಾಲು ಹಿಡ್ಕೊಂಡಿದೆ ನಂದು, ಅದು ಹೇಳ್ತಾ ಇದೆ ನನಗೆ, ನಾ ಸನ್ಯಾಸ ಸ್ವೀಕಾರ ಮಾಡಿದ್ರೆ ಬಿಟ್ಟು ಬಿಡುತ್ತಂತೆ, ಇದು ನುಂಗು ಬಿಡುತ್ತೆ ನನ್ನ, ದಯವಿಟ್ಟು ಸನ್ಯಾಸಕ್ಕೆ ಪರ್ಮಿಷನ್ ಕೊಡು. ಯಾಕಂದ್ರೆ ಅಮ್ಮರ ಪರ್ಮಿಷನ್ ಸನ್ಯಾಸ ತಗೊಳಕ್ ಸಾಧ್ಯ ಇಲ್ಲ. ಅಮ್ಮ ಬೇಗ ಹೇಳು, ಮೊಸಳೆ ನಾನು ತಿನ್ನೋದಕ್ಕಿಂತ ಮೊದಲು ನಾನು ಪರ್ಮಿಷನ್ ಕೊಡು, ಸನ್ಯಾಸ ತಗೊಂಡ್ಬಿಡ್ತೀನಿ ಅಂತ. ಅಮ್ಮ ವಿಚಾರ ಮಾಡಿದ್ಲು, ಶಂಕರ ಮಹಾಜ್ಞಾನಿ, ಹಠಮಾರಿ, ಸಾಧನೆ ಮಾಡ್ಬೇಕಂತ ಹೊರಟ್ರೆ ಮಾಡೇ ಬಿಡ್ತಾನ ಅವನು, ಹೀಗಾದ್ರೂ ಬದುಕ್ಲಿ, ಮೊಸಳೆ ಬಿಟ್ಬಿಟ್ರೆ ಬದುಕ್ತಾನೆ, ಸನ್ಯಾಸಿ ಆಗಾದ್ರೂ ಬದುಕ್ಲಿ, ಮಗ ಸಾಯೋದ್ ಬೇಡ ಅಂತ. ಆಗಪ್ಪ ಸನ್ಯಾಸಿ ಆಗು ಅಂದ್ರು. ಅವ್ರು ಸನ್ಯಾಸಿ ಆಗ್ಬಿಟ್ರು, ಆ ಕ್ಷಣಕ್ಕೆ ಸನ್ಯಾಸಿಯಾಗಿ ಹೊರಟ್ಬಿಟ್ರು ಅಂತ. ಆಗಿನ ಕಾಲದಲ್ಲೂ ಮೊಸಳೆಗಳಿಗೆ ಮಾತಾಡೋಕ್ ಬರ್ತಿರ್ಲಿಲ್ಲ, ಈಗೂ ಬರಲ್ಲ. ಇದು ಸಂಕೇತ. ಇದು ಏನ್ ಸಂಕೇತ? ಸಂಸ್ಕೃತದಲ್ಲಿ ಮೊಸಳೆ ಮಕರ ಅಂದ್ರೆ ಸಾವು ಅಂತ ಅರ್ಥ. ಶಂಕರ ತಿಳ್ಕೊಂಡಿದ್ದು, ಅಮ್ಮ ನಾ ಹುಟ್ಟಿದ ದಿವಸಾನೇ ಸಾವು ನನ್ ಕಾಲು ಹಿಡ್ಕೊಂಡಿದೆ, ಅದು ಯಾವಾಗ ನುಂಗ್ಬಿಡುತ್ತೋ ಗೊತ್ತಿಲ್ಲ. ಎಲ್ರಿಗೂ ಹಾಗೆ ತಾನೆ, ನಾಳೆ ಬೆಳಗ್ಗೆ ಬದುಕಿರ್ತೀವಿ ಅಂತ ಯಾರಿಗೂ ಖಾತ್ರಿ ಇಲ್ಲ. ಸಾವು ನನ್ನ ಕಾಲು ಹಿಡ್ಕೊಂಡ್ಬಿಟ್ಟಿದೆ, ಅದು ಯಾವಾಗ ನುಂಗುತ್ತೋ ಗೊತ್ತಿಲ್ಲ. ಅದು ನನ್ನ ನುಂಗೋದ್ರೊಳಗೆ ಈ ಜೀವನದ ಅರ್ಥ ತಿಳ್ಕೊಬೇಕು. ನಾನು ಜೀವನದ ಅರ್ಥ ಏನು ಅಂತ ತಿಳ್ಕೊಬೇಕಾಗಿದೆ. ಅದು ಪರ್ಮಿಷನ್ ಕೊಡು ಅಂತ ಕೇಳಿದ್ರು. ಅದನ್ನ ಸಾಂಕೇತಿಕವಾಗಿ ಮೊಸಳೆ ಅಂತ ಹೇಳ್ತಾರೆ. ಮೊಸಳೆ ಕಾಲು ಹಿಡ್ಕೊಂಡಿತ್ತು ಅಂತ. ಆ ಹುಡುಗನಿಗೆ ಸಾವು ನಾನು ಹಿಡ್ಕೊಂಡಿದೆ, ತಿನ್ನೋದ್ರೊಳಗೆ ತಿಳ್ಕೊಬೇಕು ಅಂತ ಆಸೆ. ಹಾಗೆ ಪ್ರತಿಯೊಂದು ಕತೆ ಸಾಂಕೇತಿಕವಾಗಿರುವಂತಹದ್ದು. ಹಿರಣ್ಯಕಶಿಪು ಎಲ್ಲಿದ್ದಾನೆ ನಿನ್ನ ದೇವರು ಅಂತ ಕೇಳಿದ, ಅಬ್ಬರಿಸಿ ಕೇಳಿದ. ಪುಟ್ಟ ಹುಡುಗ ಪ್ರಹ್ಲಾದ ನಿಂತ್ಕೊಂಡಿದ್ದ, ಎಲ್ಲ ಕಡೆ ಇದ್ದಾನೆ ಅಪ್ಪ ಅಂದ. ಎಲ್ಲ ಕಡೆ ಎಲ್ಲಿದ್ದಾನೆ? ಈ ಕಂಬದಲ್ಲಿದ್ದಾನ? ಇದ್ದಾನೆ. ಈ ಕಂಬದಲ್ಲಿದ್ದಾನ? ಇದ್ದಾನೆ. ಇಲ್ಲಿದ್ದಾನ? ಇದ್ದಾನೆ. ಆ ಕಂಬಕ್ಕೆ ಜೋರಾಗಿ ಹೊಡೆದ, ಕಂಬ ಒಡೆದು ನರಸಿಂಹ ಬಂದ ಅಂತ ಕತೆ ಕೇಳಿದ್ವಿ ನಾವು. ಇದು ಎಷ್ಟು ಸಾಂಕೇತಿಕವಾಗಿದೆ ಗೊತ್ತಾ? ಕಂಬ ಒಡೆದು ಬಂದದ್ದಲ್ಲ ಅದು. ಅಂದ್ರೆ ಪ್ರತಿಯೊಂದು ಕಲ್ಲಿನ ಕಂಬದಲ್ಲೂ ದೇವರಿದ್ದಾನೆ, ಪ್ರತಿಯೊಂದು ಅಣುವಿನಲ್ಲಿ, ಜೀವ ವಸ್ತುಗಳಲ್ಲಿ, ನಿರ್ಜೀವ ವಸ್ತುಗಳಲ್ಲಿ ಪ್ರತಿಯೊಂದರಲ್ಲೂ ಅವನಿದ್ದಾನೆ. ತೇನ ವಿನ ತೃಣಮಪಿ ನ ಚಲತಿ, ಅವನಿಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಅಲುಗಾಡಲ್ಲ ಅಂತ ತೋರ್ಸೋದಕ್ಕೋಸ್ಕರ ಕಂಬದಲ್ಲಿ ದೇವರಿದ್ದಾನೆ ಅಂತ ತೋರ್ಸ್ಬೇಕಾದ್ರೆ. ಅಂದ್ರೆ ಎಲ್ಲ ಕಡೆಗೂ ಇದ್ದಾನೆ, ನಿರ್ಜೀವವಾದ ಕಂಬದಲ್ಲಿ ಕೂಡ ದೇವರಿದ್ದಾನೆ ಅಂತ ತೋರಿಸುವ ಹಾಗೆ. ಹಾಗೆ ಈ ಋಷ್ಯಶೃಂಗನ ಕತೆ ಕೂಡ ಹಾಗೆ. ಜಿಂಕೆಯಿಂದ ಹುಟ್ಟಿದವನಾದ್ರಿಂದ ತಲೆ ಮೇಲೊಂದು ಕೋಡಿತ್ತು ಅವನಿಗೆ, ಅಷ್ಟು ನಿರ್ಮಲ ಸ್ವಭಾವದವನು, ಯಾರತ್ರ ಹೋಗುವವನಲ್ಲ, ಎಲ್ಲರಿಂದ ವಿಮುಖನಾಗಿ ತನ್ನ ಪಾಡಿಗೆ ತಾ ಇರುವಂತವನು, ಯಾರಿಗೂ ಅನ್ಯಾಯ ಮಾಡುವವನಲ್ಲ. ಆದ್ರಿಂದ ಅವನು ಕಾಲಿಟ್ಟಲ್ಲೆಲ್ಲ ಮಳೆ ಆಗ್ತಾ ಇತ್ತು, ಸಮೃದ್ಧಿ ಇತ್ತು ಅಂತ ಹೇಳ್ತಾರೆ. ಈಗ 11ನೇ ಸರ್ಗದಲ್ಲಿ ಬಹಳ ಚೆನ್ನಾಗಿದೆ. ಸುಮಂತ್ರ ದಶರಥನೇ ಹೇಳ್ತಾನೆ ಮತ್ತೆ ಮಧ್ವದರ್ಶಿ, ಮಹಾರಾಜ ಇನ್ನೊಂದು ವಿಷಯ ಹೇಳ್ಬೇಕು ನಾನು. ಸನತ್ ಕುಮಾರ್ ಹೇಳಿದ್ದು ಕಲ್ಪನೆ ಮಾಡ್ಕೊಳ್ಳಿ ಹೆಂಗೆ ಸುಮಂತ್ರ ಹೇಳೋದು, ಹಿಂದೆ ಯಾವಾಗಲೂ ಕೃತಯುಗದಲ್ಲಿ ಮುಂದೆ ಆಗೋದನ್ನ ಹೇಳ್ತಾ ಇದ್ದಾರೆ ಅವರು. ಅದನ್ನ ಈತ ಹೇಳ್ತಿದ್ದಾನೆ, ಕೇಳಿಸ್ಕೊಂಡಿದ್ದೀನಿ ಅದನ್ನ, ಏನಾಗತ್ತೆ ಅಂತ ಹೇಳ್ತಾನೆ. ಹೇಳಿದ್ನಲ್ಲ, ಮುಂದೆ ಇಕ್ಷ್ವಾಕು ವಂಶದಲ್ಲಿ ಒಬ್ಬ ಒಳ್ಳೆ ರಾಜ ದಶರಥ ಅಂತ ಆಗ್ತಾನೆ ಅಂತ ಅವಾಗ ಹೇಳಿದ್ರು ಸನತ್ ಕುಮಾರ್.
ಹಿಂದೆ. ಆ ದಶರಥ ಅಂತ ಆಗ್ತಾನೆ. ಅವನಿಗೆ ಅಂಗರಾಜನಾದಂತಹ ರೋಮಪಾದರ ಜೊತೆ ಫ್ರೆಂಡ್ಶಿಪ್ ಆಗುತ್ತೆ, ದೋಸ್ತಿ ಆಗುತ್ತೆ, ಬಹಳ ಪಕ್ಕಾ ಸ್ನೇಹಿತರಾಗ್ತಾರೆ. ಅವನಿಗೆ ಶಾಂತಿ ಎಂಬ ಮಗಳು ಹುಟ್ಟುತ್ತಾಳೆ ಅಂತ. ಇದು ಸ್ವಲ್ಪ ಗಮನ ಇಡಬೇಕು, ಬಹಳ ಕನ್ಫ್ಯೂಷನ್ ಇದೆ ಇದ್ರ ಬಗ್ಗೆ. ಕನ್ಫ್ಯೂಷನ್ ಏನು? ಎಷ್ಟೋ ಕಡೆ ವ್ಯಾಖ್ಯಾನಕಾರರು, ಎಷ್ಟೋ ಕಡೆ ಪುಸ್ತಕದಲ್ಲಿ ಕೂಡ ಬರೆದಿದ್ದಾರೆ, ದಶರಥನಿಗೆ ಶಾಂತ ಅಂತ ಮಗಳಿದ್ಲು ಅಂತ, ಕೌಸಲ್ಯದಿಂದನೋ ಯಾರ ಕಡೆಯಿಂದನೋ ಮಗಳಿದ್ಲು ಅಂತ ಹಾಗೆ ಬರೆದಿದ್ದಾರೆ. ಭವಭೂತಿ ಕೂಡ ಹಾಗೆ ಬರೆದಿದ್ದಾನೆ, ಶಾಂತ ಅನ್ನೋಳು ದಶರಥ ಪುತ್ರಿ ಅಂತ ಬರೆದಿದ್ದಾನೆ. ಆದ್ರೆ ಅದು ಸರಿ ಅಲ್ಲ. ಯಾಕೆ ಸರಿ ಅಲ್ಲ ಅಂತ ಇದು ಹೇಗಾಗಿದೆ ಗೊತ್ತಾ? ಶ್ಲೋಕ ನೋಡಿ. ಅಂಗ ರಾಜ್ಯೇನ ಸಖ್ಯಂ ಚ ತಸ್ಯ ರಾಜ್ಞೋ ಭವಿಷ್ಯತಿ ಕನ್ಯಾ ಚಾಸ್ಯ ಮಹಾಭಾಗ ಶಾಂತಾನಾಮ ಭವಿಷ್ಯತಿ. ಮುಂದಾಗೋದನ್ನ ಹೇಳ್ತಿದ್ದಾನ ಅವನು. ಮುಂದೆ ದಶರಥನಿಗೂ ರೋಮಪಾದನಿಗೂ ಬಹಳ ದೊಡ್ಡ ಸ್ನೇಹ ಆಗತ್ತೆ. ಅವನಿಗೆ ಶಾಂತಿ ಎಂಬ ಮಗಳು ಹುಟ್ಟಿದ್ಲು. ಅವನಿಗೆ ಅಂದ್ರೆ ಯಾರಿಗೆ? ಇದು ಹೇಗಿದೆ ಗೊತ್ತಾ? ಮೈಸೂರಿನಿಂದ ರಾಮಣ್ಣ ಬಂದರು. ರಾಮಣ್ಣನ ಅತ್ಯಂತ ಸ್ನೇಹಿತ ಗುಂಡಣ್ಣ, ಅವರ ಮಗಳು ಶಾಂತ. ಅವ್ರ ಮಗಳು ಅಂದ್ರೆ ಯಾರ ಮಗಳು? ರಾಮಣ್ಣನ ಮಗಳ, ಗುಂಡಣ್ಣನ ಮಗಳ? ಹೆಂಗಿದೆ ನೋಡಿ ಅದು. ಈ ಹಾಗೆ ಇದೆ ಇದು. ಅಂಗರಾಜ ರೋಮಪಾದ ಸ್ನೇಹ ಬೆಳೀತದೆ ದಶರಥನಿಗೆ, ಅವನಿಗೆ ಶಾಂತ ಎಂಬ ಮಗಳು ಹುಟ್ಟಿದ್ಲು ಅಂತ. ಅದು ಕೆಲವರು ಏನ್ ಮಾಡ್ಕೋತಾರೆ, ಅದು ದಶರಥನ ಮಗಳು ಅಂತ ಕೆಲವರು, ರೋಮಪಾದನ ಮಗಳು. ಆಗಲೇ ಹೇಳಿದ್ನಲ್ಲ, ಮೈಸೂರಿಂದ ಬಂದ್ರು ರಾಮಣ್ಣ, ಗುಂಡಣ್ಣ ಅವರ ಸ್ನೇಹಿತ, ಅವರ ಮಗಳು ಶಾಂತ. ಅವ್ರ ಮಗಳು ಅಂದ್ರೆ ಯಾರು? ರಾಮಣ್ಣನ ಮಗಳ, ಗುಂಡಣ್ಣನ ಮಗಳ ತಿಳ್ಕೊಂಡಂಗಿರುತ್ತೆ ಅದು. ಇಲ್ರಿ, ಅವ್ರ ಮಗಳಂದ್ರೆ ಗುಂಡಣ್ಣನ ಮಗಳು, ಇಲ್ಲ ರಾಮಣ್ಣನ ಮಗಳ್ರಿ. ಈ ಚರ್ಚೆ ನಡೆದದ್ದು ಇದು ನಡೆದಿದೆ. ಶಾಂತ ಅಂದ್ರೆ ಯಾರ ಮಗಳು ಅಂತ ಅದು ಸ್ಪಷ್ಟ ಮಾಡ್ಬೇಕು ನಾನು ಮುಂದೆ ಹೋಗೋದಕ್ಕಿಂತ ಮೊದಲು. ಬಹಳ ಚೆನ್ನಾಗಿದೆ ಅದು. ಯಾರ ಮಗಳು ಒಂದ್ ಪ್ರಶ್ನೆ ವಿಚಾರ ಮಾಡ್ಬೇಕು. ದಶರಥನ ಮಕ್ಕಳಿಲ್ಲ ಅಂತ ಯಜ್ಞಾಗ ಮಾಡ್ತಿದ್ದಾನ ಅವನು. ಮಕ್ಕಳೇ ಇಲ್ಲ ಅಂತ ಒದ್ದಾಡುವಂತ ದಶರಥ ಇದ್ದೊಬ್ಬ ಮಗಳನ್ನ ಬೇರೆದಾದ್ರು ಕೊಟ್ಬಿಡ್ತಾನ? ಮಾತು ಹೇಗೆ ಬರುತ್ತೆ ಅಂದ್ರೆ, ದಶರಥನ ಮಗಳು ಶಾಂತ, ಆಕೆಯನ್ನು ರೋಮಪಾದನಿಗೆ ಕೊಟ್ಟಿದ್ದ ಅವನು ಬೆಳೆಸೋದಕ್ಕೆ ಅಂತ. ಹಾಗೆ ಕುಂತಿ ಹೋಗಿ ಕುಂತಿ ಭೋಜ ಆಗಿದ್ಲು, ಹಾಗೆ ಕೊಟ್ಟು ಬಿಟ್ಟ ಒತ್ತೊಬ್ರು ಬೆಳೆಸೋದಕ್ಕೆ ಅಂತ. ಮಗಳೇ ಇಲ್ದಾಗ ಯಾಕೆ ಕೊಡ್ತಾನ ಅವನು ಅಂತ ಒಂದು ಭಾಗ ಆಗತ್ತೆ. ಇನ್ನೊಂದು, ಅವನು ದಶರಥನಿಗೆ ಹೇಳಲಾರ್ದೆ ಋಷ್ಯಶೃಂಗ ಮದುವೆ ಮಾಡಿಕೊಟ್ಟದ್ದು ಹೇಗೆ? ರೋಮಪಾದನಿಗೆ ಕೊಟ್ಟ ಅಂತ ಇಟ್ಕೊಳ್ಳಿ. ದಶರಥ ತನ್ನ ಮಗಳ ಶಾಂತಿಯನ್ನು ರೋಮಪಾದನ ಕೊಟ್ಟ ಅಂತ, ರೋಮಪಾದ ಆಕೆಯನ್ನು ಋಷ್ಯಶೃಂಗ ಮದುವೆ ಮಾಡಿಕೊಟ್ಟ ಅಂತ. ದಶರಥನ್ ಗೊತ್ತೇ ಇಲ್ವಾ ಹಾಗಾದ್ರೆ ಇದು? ತಾನು ತನ್ನ ಮಗಳನ್ನ ಮತ್ತವ್ರು ಮದುವೆ ಮಾಡಿಕೊಟ್ಟ ಹೇಳುವ ಇಲ್ವಾ ಅವನು ಅಂತ ಆಗುತ್ತೆ. ಇನ್ನೊಂದು ಬಹಳ ಚೆನ್ನಾಗಿದೆ. ದಶರಥ ಒಂದ್ ಕಡೆ ಬಂದು ಬರ್ತದ ಮಾತು, ಶಾಂತ ತವ ಸುತ ರಾಜನ್ ಅಂತ ಹೇಳ್ತಾರೆ. ವಾಲ್ಮೀಕಿ ರಾಮಾಯಣದಲ್ಲೇ ಬರುತ್ತೆ. ಅಂದ್ರೆ ದಶರಥ ರೋಮಪಾದನ ಹೇಳ್ತಾನೆ, ಅಯ್ಯ ರೋಮಪಾದ ನಿನ್ನ ಮಗಳಪ್ಪ ಶಾಂತೆ ಅಂತ ಹೇಳ್ತಾನೆ. ಸ್ಪಷ್ಟವಾಗಿ ಬರ್ತದೆ. ಇದಕ್ಕೆ ಪರಿಹಾರ ಎಲ್ಲಿ ಸಿಗತ್ತೆ ಅಂದ್ರೆ ಹರಿವಂಶದಲ್ಲಿ ಸಿಗತ್ತೆ. ಹರಿವಂಶ ಅಂತ ಬಹು ದೊಡ್ಡ ಕೃತಿ ಅದು. ಹರಿವಂಶದಲ್ಲಿ ಬರ್ತಾರೆ. ರೋಮಪಾದ ಅಂಗದೇಶದ ರಾಜ.
ಅವನಿಗೆ ದಶರಥ ಅಂತ ಇನ್ನೊಂದು ಹೆಸರಿತ್ತು. ಅದು ಬಹಳ ಮುಖ್ಯವಾಗಿ ಹೇಳ್ಬೇಕಾದ್ರೆ ರೋಮಪಾದನಿಗೂ ದಶರಥ ಅಂತ ಒಂದು ಹೆಸರಿತ್ತು. ಅವನ ಮಗಳು ಶಾಂತ. ಹರಿವಂಶದಲ್ಲಿ ಹೀಗೆ ಬರುತ್ತೆ, ಅಥ ಚಿತ್ರರಥಸ್ಯಾಪಿ ಪುತ್ರೋ ದಶರಥೋ ಭವತ್ ರೋಮಪಾದ ಇತಿ ಖ್ಯಾತೋ ಯಶ ಶಾಂತ ಸುತಾ ಭವತ್. ಅಂದ್ರೆ ಚಿತ್ರರಥ ಅನ್ನುವಂಥ ರಾಜನ ಮಗ ದಶರಥ. ಆ ದಶರಥನ ಇನ್ನೊಂದು ಹೆಸರು ರೋಮಪಾದ ಅಂತ ಇತ್ತು. ಅವನಿಗೆ ಶಾಂತ ಎಂಬ ಮಗಳಿದ್ಲು. ಈಗ ಶಾಂತನ್ ಕನ್ಫ್ಯೂಷನ್ ಕಮ್ಮಿ ಆಯ್ತು ನಮಗೆ. ಶಾಂತ ಅಂದ್ರೆ ದಶರಥನ ಮಗಳಲ್ಲ, ರೋಮಪಾದನ ಮಗಳು. ರೋಮಪಾದನ ಮಗಳಾದ್ರೆ ಅವನ ಹೆಸರು ಇನ್ನೊಂದು ದಶರಥ ಅಂತ ಇರೋದ್ರಿಂದ ನಮ್ಮ ಕನ್ಫ್ಯೂಷನ್ ದಶರಥ ಪುತ್ರಿ ದಶರಥ ಪುತ್ರಿ ಅಂತಾರೆ. ದಶರಥ ಅಂದ್ರೆ ರೋಮಪಾದನ ಇನ್ನೊಂದು ಹೆಸರು ಅಷ್ಟೇನೆ. ಅದರಿಂದ ಆ ಶಾಂತ ಇದ್ದಾಳೆ, ಕರ್ಕೊಂಡ್ಬರ್ಬೇಕು. ಬರಿತಾನ ಅವನು. ಇಬ್ರು ಸ್ನೇಹಿತ ಆಗತ್ತಲ್ಲ, ಆವಾಗ ಒಂದು ದಿವಸ ದಶರಥ ಹೋಗ್ತಾನೆ ರೋಮಪಾದನ ಕಡೆಗೆ. ಇದು ಮುಂದಾಗೋದನ್ನ ಹೇಳ್ತಾ ಇದ್ದಾನೆ ಸುಮಂತ್ರ, ಈಗಾಗತ್ತೆ ಅಂತ ನಾನು ಹೇಳಿದ್ರು ಮೊದಲು. ಅಲ್ಲಿ ಹೋಗಿ ರೋಮಪಾದನ ಕಡೆ ಹೋಗಿ, ಪುಣ್ಯಾತ್ಮ, ನನ್ನ ಮಕ್ಕಳ ಇಲ್ಲಪ್ಪ, ಶಾಂತಾಪತಿ ಇದ್ದಾನಲ್ಲ ನಿನ್ನ ಗಂಡ ಅಳಿಯ ಇದ್ದಾನ ಋಷ್ಯಶೃಂಗ, ಅವನು ಹೇಳು, ಅವನ ಕಡೆ ಕಳಿಸ್ಕೊಡು, ಅವನ ಕೃಪೆಯಿಂದ ನನಗೆ ಮಕ್ಕಳಾಗುವಂತ ಒಂದು ಯಾಗ ನಡಿಬೇಕು, ಕಳಿಸ್ಕೊಡು ಅಂತ ಕೇಳ್ತಾನೆ. ರೋಮಪಾದ ಒಪ್ತಾನೆ. ಒಪ್ಪಿ ತನ್ನ ಅಳಿಯ ಇದ್ದಾನಲ್ಲ ಶಾಂತಾಪತಿ ಋಷ್ಯಶೃಂಗ ಹೇಳಿ ಯಜ್ಞದ ಕಾರ್ಯ ಮಾಡಿಕೊಡು ಅಂತ ಕೇಳ್ತಾನೆ. ದಶರಥ ನಿಶ್ಚಿಂತೆಯಾಗಿ ಆ ಬ್ರಾಹ್ಮಣನನ್ನ ಋಷ್ಯಶೃಂಗರನ್ನ ಕರ್ಕೊಂಡು ಹರ್ಷದಾಗಿ ಇಲ್ಲಿ ಬರ್ತಾನೆ. ಪುತ್ರ ಕಾಮೇಷ್ಟಿ ಯಜ್ಞವನ್ನು ಮಾಡ್ತಾನೆ. ಆಗ ಧರ್ಮಜ್ಞನಾದ ದಶರಥ ಕೈ ಮುಗಿದು ಎಲ್ಲರನ್ನು ಕೇಳ್ಕೊಂಡು ಯಜ್ಞಕ್ಕಾಗಿ ಮಾಡ್ಕೊಡ್ಬೇಕು ಅಂತ ಕೇಳ್ತಾನೆ. ಯಜ್ಞದಿಂದ ಸಂತತಿ ಆಗ್ಬೇಕು, ಸ್ವರ್ಗ ಪಡಿಬೇಕು ಅಂತ ಅವನ ಆಸೆ ಇರ್ತದೆ. ಉದ್ದೇಶವನ್ನ ಕಡೆಗೆ ಸಾಧಿಸ್ತಾನೆ ಅಂತ ಸನತ್ ಕುಮಾರರು ಹಿಂದೆ ಕೃತಯುಗದಲ್ಲಿ ಹೇಳಿದ್ರು. ನೋಡಿ ಚೆನ್ನಾಗಿದೆ, ಮುಂದಾಗೋ ಕಥೆಯನ್ನು ಹಿಂದೆ ಹೇಳ್ಬಿಟ್ರು ಅವರು. ದಶರಥ ಕರ್ಕೊಂಡ್ ಬರ್ತಾನೆ, ಯಜ್ಞ ಆಗ್ತದೆ, ಮಕ್ಕಳು ಆಗ್ತದೆ ಅವನಿಗೆ ಅಂತ ಹೇಳ್ತಾನೆ. ಮುಂದೆ ಹೇಳೇ ಬಿಡ್ತಾನದ್ರಿ, ದಶರಥನಿಗೆ ಯಜ್ಞ ಆದ ನಂತರ ಮಹಾಪರಾಕ್ರಮಿಗಳಾದಂತಹ 4 ಜನ ಮಕ್ಕಳು ಹುಟ್ಟುತ್ತಾರೆ, ಪುತ್ರರು ಹುಟ್ಟುತ್ತಾರೆ, ಅವರೆಲ್ಲ ವಂಶೋದ್ಧಾರಕರು, ಜಗದ್ವಿಖ್ಯಾತರು ಆಗ್ತಾರೆ ಅಂತ ಹೇಳಿ ಸನತ್ ಕುಮಾರರು ಹಿಂದೆ ಕೃತಯುಗದಲ್ಲಿ ಹೇಳಿದ್ರು. ಅಂದ್ರೆ ಇದಾಗಲೇ ತೀರ್ಮಾನ ಆಗ್ಬಿಟ್ಟಿದೆ, ನೀ ಮಾಡ್ಬೇಕಾದಷ್ಟೇನೆ ಅಂತ. ಆದ್ರಿಂದ ರಾಜ, ನೀನೊಂದ್ ಕೆಲಸ ಮಾಡು, ಪರಿವಾರ ಸಮೇತನಾಗಿ ಹೋಗು ರೋಮಪಾದನ ಕಡೆಗೆ, ಋಷ್ಯಶೃಂಗನ ಗೌರವದಿಂದ ಕರ್ಕೊಂಡ್ ಬಾ ಅಂತ ಹೇಳ್ತಾನೆ. ದಶರಥನಿಗೆ ಭಾರಿ ಆನಂದ ಆಯ್ತು. ತೀರ್ಮಾನ ಆಗ್ಬಿಟ್ಟಿದೆ ಈಗಾಗ್ಲೇ, ಸನತ್ ಕುಮಾರ್ ಅವಾಗ ಹೇಳಿದ್ದಾರೆ 4 ಜನ ಮಕ್ಕಳು ಆಗ್ತಾರೆ ಅಂತ, ಹಾಗಾದ್ರೆ ಮಾಡೇ ಬಿಡೋಣ ಅಂತ ಹೇಳಿ ವಶಿಷ್ಠರನ್ನ ಕರ್ಕೊಂಡು ಅಂತಃಪುರ ಸ್ತ್ರೀಯರನ್ನ ಅಮಾತ್ಯರನ್ನೆಲ್ಲ ಕರ್ಕೊಂಡು ಋಷ್ಯಶೃಂಗನ ಕಡೆಗೆ ಹೋಗ್ತಾನೆ. ದಾರಿಯಲ್ಲಿ ಅನೇಕ ನದಿಗಳನ್ನು ದಾಟ್ತಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಕೊನೆಗೆ ಋಷ್ಯಶೃಂಗ ಇರುವಂತ ಜಾಗಕ್ಕೆ ಹೋಗ್ತಾರೆ. ಅಲ್ಲಿ ರೋಮಪಾದನ ಪಕ್ಕದಲ್ಲಿ ಕೂತಿದ್ದಾನೆ ಋಷ್ಯಶೃಂಗ. ಅವನು ಹೇಗಿದ್ದ ಅಂತ, ಅವನು ಹೇಗಿದ್ದ ಅಂದ್ರೆ ನೋಡಿದ್ರೆ ಅಗ್ನಿ ಕೂತಂಗಿತ್ತಂತೆ.
ಧರ್ಮದಿಂದ ಬದುಕಿದವನು, ಹೋಮ ಯಾಜ್ಞೆ ಮಾಡ್ಕೊಂಡಿದ್ದವನು, ಧ್ಯಾನ ಮಾಡೋನು, ಮಹಾಜ್ಞಾನಿ, ಥಳ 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 ಹೊಳಿತಿದ್ದ, ಬೆಂಕಿಯಾಗಿ ಹೊಳಿತಿದ್ದಂತೆ. ಆಶ್ಚರ್ಯ ಆಯ್ತು ದಶರಥ ನೋಡಿ, ಇವು ಏನಪ್ಪಾ ಮನುಷ್ಯ ಅನ್ನು ಕಾಣಿಸೋದೇ ಇಲ್ಲಲ್ಲ ಇವನು, ಆ ಥರ ಅಗ್ನಿ ಆಗಿದ್ದಾನೆ ಅಂತ. ರೋಮಪಾದ ತನ್ನ ಅಳಿಯನಾದಂಥ ಋಷ್ಯಶೃಂಗನಿಗೆ ದಶರಥನ ಪರಿಚಯ ಮಾಡಿಕೊಟ್ಟ. ನನ್ನ ಸ್ನೇಹಪ್ಪ ಇವನು, ಬಹಳ ಹಳೆಯ ಸ್ನೇಹಿತ ನನಗೆ ಅಂತ ಹೇಳಿ ಪರಿಚಯ ಮಾಡಿ ಪೂರ್ವ ಸಂಬಂಧವನ್ನು ಹೇಳಿ, ನೋಡು ದಯವಿಟ್ಟು ಒಂದ್ 8 ದಿವಸ ಇರು ಅಂತ ದಶರಥನ ಕೇಳ್ಕೊಂಡ. ದಶರಥ ಒಂದ್ 8 ದಿವಸ ಸಂತೋಷವಾಗಿ ಅಲ್ಲಿದ್ದ. ಇದ್ಕೊಂಡು ಯಾಕೆ ಗೊತ್ತಾ, ಒಂದೇ ಸಲ ಮಾತಾಡಕ್ಕಾಗಲ್ಲ, ಬಂದ್ಬಿಡಿ ನಮ್ಮೂರಿಗೆ ಅಂತ ಹೇಳಕ್ಕಾಗತ್ತಾ? ತಕ್ಷಣ ಹೋಗ್ಬಿಟ್ಟು ಮೊದಲು ಒಂದು ದೋಸ್ತಿ ಮಾಡ್ಕೋಬೇಕು, ಪರಿಚಯ ಮಾಡ್ಕೋಬೇಕು, ಅವನಿಗೆ ಅವನ ಬಗ್ಗೆ ವಿಶ್ವಾಸ ಬರಬೇಕು. 8 ದಿವಸ ಇದ್ದು ಕೊನೆಗೆ ರೋಮಪಾದರು ಹೇಳ್ತಾನೆ, ರೋಮಪಾದ, ನಾನೊಂದು ಅಶ್ವಮೇಧ ಯಾಗ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೇನಪ್ಪ. ಅದಕ್ಕೆ ನಿನ್ನ ಮಗಳಾದಂಥ ಅಗಳಿನ ತವ ಸುತ್ತ ರಾಜನ್ ಅಂತ, ಶಾಂತ ತವ ಸುತ್ತ ರಾಜನ್ ಇಲ್ಲಿ ಹೇಳ್ತಾನೆ, ನಿನ್ನ ಮಗಳಿದ್ದಾಳಲ್ಲ ಕರ್ಕಳಿಸ್ಕೊಡಕೆನ, ಅಳಿಯನ್ ಕಳಿಸ್ಕೊಡು, ನಾ ಕೇಳ್ತೇನೆ ಅಂತಾನೆ. ಅಳಿಯನ್ ಹೇಳ್ತಾನೆ, ನೋಡಪ್ಪ ದಶರಥನ ಮಕ್ಕಳಿಲ್ಲಂತೆ, ಅಶ್ವಮೇಧ ಯಾಗಕ್ಕೆ ನೀನು ಹೋಗ್ಬೇಕು, ದಯವಿಟ್ಟು ನಡೆಸ್ಕೊಡ್ಬೇಕು ಅಂತ. ಆಗ್ತು ಅಂತ ಒಪ್ಕೋತಾನ. ಒಪ್ಕೊಂಡಾದ್ಮೇಲೆ ಗಂಡ ಹೆಂಡತಿ ಇಬ್ರು ಕೂಡ ಬರೋಕ್ ತಯಾರಾಗ್ತಾರೆ. ಹೊರಡುವಾಗ ರೋಮಪಾದನಿಗೆ ಆಲಂಗಿಸಿಕೊಂಡು ಕೃತಜ್ಞತೆಯನ್ನು ಹೇಳ್ತಾನೆ ದಶರಥ, ಆಯ್ತಪ್ಪ ಒಳ್ಳೆ ಕೆಲಸ ಮಾಡಿದೆ, ನನಗೆ ಪರ್ಮಿಷನ್ ಕೊಟ್ಟಿಲ್ಲ, ಅಳಿಯನ್ ಕಳಿಸ್ಕೊಟ್ಟಿಲ್ಲ ಅಂತ. ಅಯೋಧ್ಯೆಗೆ ಹೊರಡ್ತಾನೆ. ಹೊರಡುವಾಗ ಮೊದಲು ಮುಂದೆ ವೇಗವಾಗಿ ಓದುವಂತ ಕುದುರೆ ಮೇಲೆ ಅದು ಕೆಲವು ಸವಾರನ ಮುಂದೆ ಕಳಿಸ್ತಾನೆ. ಬೇಗ ಹೋಗಿ ಮುಂದೆ ಅಯೋಧ್ಯೆಗೆ ಜನರಿಗೆಲ್ಲ ಹೇಳ್ಬೇಕು. ಏನ್ ಹೇಳ್ಬೇಕು? ನಾನು ಋಷ್ಯಶೃಂಗನ್ ಕರ್ಕೊಂಡ್ ಬರ್ತಾ ಇದ್ದೀನಿ, ಮಹಾಜ್ಞಾನಿ ಪರಮ ಪವಿತ್ರವಾದಂತಹ ಮನುಷ್ಯ ಬರ್ತಾ ಇದ್ದಾನೆ, ಅದಕ್ಕೆ ಪಟ್ಟಣವನ್ನ ಚೆನ್ನಾಗಿ ಅಲಂಕಾರ ಮಾಡ್ಬೇಕು, ಪ್ರತಿಯೊಂದು ರಸ್ತೆಯನ್ನ ನೀರನ್ನು ಹಾಕಿ ಚಿಮುಕಿಸ್ಬೇಕು ಅಥವಾ ಸಾರಿಸ್ಬೇಕು, ರಂಗೋಲಿ ಹಾಕಬೇಕು, ಇಡೀ ಊರಲ್ಲೆಲ್ಲ ಧೂಪದ ವಾಸನೆ ಇರಬೇಕು, ಆ ತರ ಸಾರೆ ಮಾಡ್ಬೇಕು, ಎಲ್ಲ ಕಡೆ ಧ್ವಜಗಳನ್ನು ಹಾರಿಸ್ಬೇಕು ಅಂತ ಎಲ್ಲ ಹೇಳ್ಬಿಡ್ತಾನೆ. ಸುದ್ದಿ ಮುಟ್ಬಿಡುತ್ತೆ, ಜನಕ್ಕೆಲ್ಲ ಭಾರಿ ಖುಷಿ, ಋಷ್ಯಶೃಂಗ ಬರ್ತಾನೆ ನಮ್ಮ ರಾಜ್ಯಕ್ಕೆ ಅಂತ ಹೇಳಿ ಎಲ್ಲರೂ ಸಂಭ್ರಮದಿಂದ ರಾಜ ಹೇಗೆ ಹೇಳಿದ್ನೋ ಆ ರಸ್ತೆಗಳನ್ನ ತೊಳೆದು ಅಲಂಕಾರ ಮಾಡಿ ರಂಗೋಲಿ ಹಾಕಿ ಚಿತ್ರಗಳನ್ನ ಹಾಕಿ ಊರು ತುಂಬಾ ಸುಗಂಧ ದ್ರವ್ಯಗಳನ್ನ ಹಬ್ಬಿಸ್ಬಿಟ್ರು. ಅವನು ಬರ್ತಾ ಇದ್ದ ಹಾಗೆ ಶಂಖ, ನಗಾರಿ, ತುತ್ತೂರಿ ಎಲ್ಲ ತಗೊಂಡು ಹೋಗಿ ಸ್ವಾಗತ ಮಾಡಿ ಕರ್ಕೊಂಡ್ ಬಂದ್ರು. ಹೇಗೆ ಅಂತ ಬರೀತಾರೆ ಅವರು, ದೇವೇಂದ್ರ ಕಾಶ್ಯಪನನ್ನ ಹೇಗೆ ಕರ್ಕೊಂಡು ಬಂದೋ ಹಾಗೆ ದಶರಥ ಋಷ್ಯಶೃಂಗನನ್ನ ತನ್ನ ಅಯೋಧ್ಯ ನಗರಕ್ಕೆ ಕರ್ಕೊಂಡ್ ಬಂದಂತೆ. ಕರ್ಕೊಂಡ್ಬಂದು ವಿಧಿಪೂರ್ವಕ ಅವರು ಪೂಜೆ ಮಾಡಿಸಿ ದಶರಥನಿಗೆ ಈಗ ಧನ್ಯ ಆದೆ ಅನ್ಸ್ಬಿಡುತ್ತಂತೆ, ನನ್ನ ಕೆಲಸ ಆಗ್ತದೆ ಅಂತ ಖಾತ್ರಿ ಆಯ್ತು. ಅದು ಅಲ್ಲದೆ ಶಾಂತನ್ ಜೊತೆಗೆ ಬಂದಿದ್ದಾನೆ, ರೋಮಪಾದನ ಮಗಳು ಶಾಂತೆ ಜೊತೆಗೆ ಬಂದಿದ್ದಾನೆ. ಅದರಿಂದ ಎಲ್ಲ ರಾಣಿ ವಾಸ ಜನ ಹಿಗ್ಗಿದ್ರು, ಸಂತೋಷ ಆಯ್ತು. ಇನ್ ಯಜ್ಞ ತಯಾರು ಮಾಡ್ಬೇಕಲ್ಲ, ಅದರಿಂದ ಒಂದ್ ಸ್ವಲ್ಪ ದಿವಸ ಇದ್ರು. ಯಜ್ಞನೇ ಮರುದಿವಸ ಮಾಡಕ್ ಆಗಲ್ಲ, ಅದನ್ನ ದಿವಸ ನೋಡ್ಬೇಕು, ತಯಾರಿ ಮಾಡ್ಬೇಕಲ್ಲ ಅದಕ್ಕೆಲ್ಲ. ಆದ್ರಿಂದ ಸ್ವಲ್ಪ ಮಾತಾಡ್ಲೇ ಇಲ್ಲ. ಎಷ್ಟೋ ದಿವಸಗಳವರೆಗೆ, ಎಷ್ಟೋ ತಿಂಗಳುಗಳವರೆಗೆ ಋಷ್ಯಶೃಂಗ ಮತ್ತು ಶಾಂತ ದಶರಥನ ಅತಿಥಿಗಳಾಗಿ ಅಯೋಧ್ಯೆಯಲ್ಲೇ ಇದ್ರು ಅನ್ನೋ ಹೊತ್ತಿಗೆ 11ನೇ ಸರ್ಗ ಮುಗೀತದೆ.